Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿಬಿಟ್ಟು ನೋಡೋಣ. ಹಾಗೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡ್ತಾ ನೋಡ್ತಿದ್ದಾರೆ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಭೂಮಿ ಧರಣಿ ಮಾಡ್ತಾ ಇರ್ತಾಳೆ, ಜನನೆಲ್ಲ ಹಾಕ್ಕೊಂಡು ಧಿಕ್ಕಾರನ ಕೂಗ್ತಾ ಇರ್ತಾಳೆ. ಇನ್ನು ಅಜಿತ್ ಅವರು ಅಲ್ಲಿಗೆ ಫೋನ್ ಮಾಡಿದಾಗ, ಸಾಹೇಬ್ರೆ ಏನು ಕೇಳಿಸ್ತಿಲ್ಲ ಅಂದಾಗ, ಎಲ್ಲಿದ್ಯಾ ನೀನು, ಏನು ಇಷ್ಟೊಂದು ಸದ್ದು ಅಂದಾಗ, ಸಾಹೇಬ್ರೆ ನಾನು ರಾಣಾ ಅವ್ರ ಮನೆ ಹತ್ರ ಇದ್ದೀನಿ, ಬಂದಿದ್ದೀನಿ, ನೀವು ಆದಷ್ಟು ಬೇಗ ಬನ್ನಿ ಅಂದಾಗ, ನೋಡು ಅಲ್ಲಿಂದ ಮೊದಲು ಹೊರಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿ ಸಾಹೇಬ್ರೆ ಇಲ್ಲ ಏನಾಗುತ್ತೆ ಅಂತ ಆಗಲಿ, ನನ್ನ ನ್ಯಾಯ ಸಿಗಲೇಬೇಕು ಅಂತ ಹೇಳಿಬಿಟ್ಟು ಆ ಭೂಮಿ ತನ್ನ ಅಲ್ಲಿ ಹೇಳ್ತಾ ಇರ್ತಾಳೆ, ತನಗೆ ನ್ಯಾಯ ಸಿಗಲೇಬೇಕು, ನನಗೆ ಅರ್ಥನೇ, ಅವ್ರು ಯಾವುದೇ ರೀತಿಯಾಗಿ ಆಡಲಿ ನನಗೆ ನ್ಯಾಯ ಬೇಕೇ ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅಜಿತ್ ಕೂಡ ಅವ್ರಿಗೆ ಬೈತಾ ಇರ್ತಾನೆ. ಮತ್ತು ಸಾಕ್ಷಿ ಇಬ್ಬರೂ ಕೂಡ ಏನು ಮಾಡೋದು ಅಂತ ಹೇಳಿಬಿಟ್ಟು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಹಾಗೆ ಏನಾದರೂ ಮಾಡಿ ಅವಳಿಗೆ ಮಟ್ಟ ಹಾಕಬೇಕಲ್ಲ ಅಂತ ಹೇಳಿಬಿಟ್ಟು ಇವಳನ್ನ ಸುಮ್ಮನೆ ಬಿಟ್ಟರೆ ಬಿಡಲ್ಲ, ಗಂಡನ್ನೇ ಅರೆಸ್ಟ್ ಮಾಡಬೇಕು, ಈ ರೀತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ರಾಣಾ ಫೋನ್ನ ಕೈಗೆ ತಗೋತಾನೆ. ಹಾಗೆ ಹೇಳು, ಏನು ಅಂದ್ಕೊಂಡಿದ್ದೆ ನೀನು, ಭೂಮಿಗೆ ಹಾಕಿ ಅದು ಬಿಟ್ರೇ ಸರಿ ಅಂತ ಅನಿಸುತ್ತೆ. ಅಯ್ಯೋ ನಾನಂದರೆ ಈ ಮಟ್ಟಕ್ಕೆ ಜನನೆಲ್ಲ ಇಲ್ಲಿಗೆ ಬಂದಿದ್ದಾಳೆ ಅಂದರೆ ಇವಳ ಕತೆ ಇಲ್ಲಿಗೆ ಮುಗೀತು ಅಂತಾನೆ ಅರ್ಥ. ಈಗ ನೋಡು ಅಜಿತ್ಗೆ ಫೋನ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ಗೆ ಫೋನ್ನ ಮಾಡ್ತಾರೆ ಈ ರಾಣಾ. ಈ ಕಡೆ ಅಜಿತ್ಗೆ ರಾಣಾ ಅವರ ಫೋನ್ ಬರ್ತಿದ್ದಂಗೆ ಖುಷಿ ಆಗ್ಬಿಡುತ್ತೆ. ಓಹೋ ಏನಕೋ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಈ ಅಜಿತ್ ಸಾಹೇಬ್ರೆ ನಮಸ್ಕಾರ, ನಿಮ್ಮದು ಒಂದು ಖುಷಿ ವಿಚಾರ ಕೇಳ್ಪಟ್ಟೆ ಅಂತ ಹೇಳಿಬಿಟ್ಟು ರಾಣಾ ಹೇಳ್ತಾರೆ. ಖುಷಿ ವಿಚಾರನ ಏನದು ಅಂದಾಗ, ನಿಮ್ಮ ಟ್ರಾನ್ಸ್ಫರ್ನ 2 ದಿನ ಹೋಲ್ಡ್ ಮಾಡಿದಾರಂತೆ, ಇದೆ ಅಂತೆ, ಇದೇ ತಾನೇ ಖುಷಿ ವಿಚಾರ ಅಂತ ಹೇಳಿದಾಗ, ಹೌದು ಅದಕ್ಕೆ ನಿನ್ನಂಥವ್ರನ್ನ ಅರೆಸ್ಟ್ ಮಾಡಬೇಕಲ್ವಾ, ಅದಕ್ಕೆ ಹೋಲ್ಡ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ ಅಜಿತ್. ಹೇಳ್ಬಿಟ್ಟು ಅಯ್ಯಯ್ಯೋ ಎಂಥ ಕಾಮಿಡಿ ಅಂತ ಹೇಳಿ, ಕಾಮಿಡಿನ ನಾನು ತುಂಬ ತುಂಬ ಕೇಳ್ಪಟ್ಟಿದ್ದೀನಿ, ಇದು ನೀನು ನನ್ನ ಅರೆಸ್ಟ್ ಚಾನ್ಸೇ ಇಲ್ಲ ಅಂತ ಹೇಳಿಬಿಟ್ಟು ರಾಣಾ ಅವರು ಅಸಹ್ಯವಾಗಿ ನಗ್ತಾ ಇರ್ತಾರೆ. ಇಲ್ಲಿಗೆ ಬಂದು ಅರೆಸ್ಟ್ ಮಾಡ್ತೀನಿ ನಿನ್ನ ಅಂತ ಹೇಳಿಬಿಟ್ಟು ಇಲ್ಲಿ ರಾಣಾ ಅವ್ರು ಹೇಳ್ತಾ ಇರ್ತಾರೆ, ನನ್ನ ಅರೆಸ್ಟ್ ಮಾಡೋದಂಗಿರಲಿ, ಮೊದಲು ನಾನು ಕೊಡೋ ಕಂಪ್ಲೇಂಟ್ನ ತಗೊಂಡು ಅವರನ್ನು ಅರೆಸ್ಟ್ ಮಾಡಿದ್ರೆ ಸಾಕು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಏನು ಹೇಳ್ತಾ ಇದ್ದೀರಾ ನೀವು ಅಂದಾಗ, ಹೌದು ನಮ್ಮ ಮನೆ ಮುಂದೆ ಕೆಲವು ಜನಗಳು ಸೇರಿ ಧರಣಿ ಕೂತಿದ್ದಾರೆ, ಅವರನ್ನು ಇಲ್ಲಿಂದ ನೀನು ಅರೆಸ್ಟ್ ಮಾಡಬೇಕು. ಮುಖ್ಯವಾಗಿದ್ದಾರೆ ಮಿಸ್ಟರ್ ಅಜಿತ್, ನಿಮ್ಮ ವೈಫ್ ಇದ್ದಾರೆ, ಅವರನ್ನು ಬಂದು ಅರೆಸ್ಟ್ ಮಾಡಿದರೆ ತುಂಬ ಉಪಕಾರ ಆಗುತ್ತೆ ಅಂತ ಹೇಳಿಬಿಟ್ಟು ನಿಮಗೆ ಅಂತ ಹೇಳಿಬಿಟ್ಟು ಈ ರಾಣಾ ಅವರು ಹೇಳ್ತಾ ಇರ್ತಾರೆ. ಹೌದು, ನೀನು ಏನೇ ಮಾಡಿದ್ರೂ ನನ್ನನ್ನು ಅರೆಸ್ಟ್ ಮಾಡೋದಕ್ಕೆ ಆಗೋದಿಲ್ಲ, ಮೊದಲೇ ಬೇಲ್ ಸಿಗಬೇಕಲ್ವ ಅವಳಿಗೆ, ನಿನ್ನ ಹತ್ರ ಏನು ಸಾಕ್ಷಿ ಇದೆ ನನ್ನ ಅರೆಸ್ಟ್ ಮಾಡೋಕ್ಕೆ, ನಿನ್ನ ಹತ್ರ ಯಾವ ಸಾಕ್ಷಿನೂ ಇಲ್ಲ, ತಗೊಂಡೆ ನಾನು ಬೇಲ್ ತಗೊಂಡೇ ತಗೋತೀನಿ, ನನ್ನನ್ನು ಅರೆಸ್ಟ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ರಾಣಾ ಹೇಳ್ತಾ ಇರ್ತಾನೆ. ಆಗ ಅಜಿತ್ ಹೇಳ್ತಾನೆ, ನೀನು ನಿನ್ನನ್ನು ನಾನು ಅರೆಸ್ಟ್ ಮಾಡೇ ಮಾಡ್ತೀನಿ, ಒಂದೊಂದಲ್ಲ ಇವಾಗ ನಿನ್ನ ನಾನು ಅಂತ ನಿನ್ನನ್ನು ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವಳನ್ನು ಮನೆಗೆ ಕಳಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಹಾಗೆ ಇನ್ನು ಅಷ್ಟರಲ್ಲಿ ಭೂಮಿ ಧಿಕ್ಕಾರನ ಕೂಗ್ತಾ ಇರ್ತಾಳೆ. ಇನ್ನು ಜೋರು ಜೋರಾಗಿ ನಮ್ಮ ಅಜಿತ್ ಅವ್ರ ಕಾರ್ ಬರುತ್ತೆ. ಅಯ್ಯೋ ಸಾಹೇಬ್ರು ಬಂದರು ಅಂತ ಹೇಳಿಬಿಟ್ಟು, ಸಾಹೇಬ್ರೆ ನೀವು ಬಂದಿದ್ದು ಒಳ್ಳೆಯದೇ ಆಯಿತು, ಈ ರಾಣಾ ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿಬಿಟ್ಟು ಈ ಥರ ಇದ್ದೀವಿ, ಇಲ್ಲೇ ನಾವು ಧರಣಿ ಕೂತಿದ್ದೀವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸಾಹೇಬ್ರೆ ಇದೇನಿದು ಇನ್ಸ್ಪೆಕ್ಟರ್ ಡ್ರೆಸ್ ಹಾಕ್ಕೊಂಡು ಬಂದಿದ್ದೀರಾ, ಇಲ್ಲಿಗೆ ಬಂದ್ಬಿಟ್ಟಿದ್ದೀರಲ್ಲ ಅಂದಾಗ, ನಾನು 2 ದಿನ ಓಲ್ಡಲ್ಲಿದ್ದೀನಿ, ಇನ್ನು 2 ದಿನ ನಾನು ಇದೇ ಊರು ಇನ್ಸ್ಪೆಕ್ಟರ್ ಹಾಗೆ ಇರ್ತೀನಿ ಅಂತ ಹೇಳಿಬಿಟ್ಟು ಹೇಳಿದಾಗ ಇನ್ನೂ ಖುಷಿ ವಿಚಾರ ಏನಂದರೆ, ಸಾಹೇಬ್ರೆ ನೀವು ನಮ್ಮ ಜೊತೆ ಬನ್ನಿ, ನೀವು ಇದ್ದರೆ ಇನ್ನೂ ನಮಗೆ ಜಾಸ್ತಿ ಬೆಂಬಲ ಸಿಗುತ್ತೆ ಅಂತ ಹೇಳಿಬಿಟ್ಟು ಮತ್ತೆ ಕೂಗೋಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾಳೆ. ಏ ಮೆಂಟಲ್, ಈಗ ಸುಮ್ಮನೆ ಇದ್ದರೆ ಹೇಗೆ ಅಂತ ಹೇಳಿಬಿಟ್ಟು ಜೋರಾಗಿ ಬೈತಾ ಇರ್ತಾನೆ ಅಂತ ಹೇಳಿಬಿಟ್ಟು ಕೂಗ್ತಾ ಇರ್ತಾಳೆ. ರಾಣಾ ಮತ್ತು ಸಾಕ್ಷಿ ಬಂದು ನೋಡಿ, ಇನ್ಸ್ಪೆಕ್ಟರ್ ಇವರು ನಮ್ಮ ಮನೆ ಮುಂದೆ ಅವಾಗಿಂದ ಸೀನ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಮೊದಲು ಇವರನ್ನು ಮೊದಲು ಅರೆಸ್ಟ್ ಮಾಡಿ, ಒದ್ದು ಒದ್ದು ಕರ್ಕೊಂಡೋಗಿ ಅಂತ ಹೇಳಿಬಿಟ್ಟು ಅವರನ್ನೆಲ್ಲ ಅರೆಸ್ಟ್ ಮಾಡಿ ಮಾಡಬೇಕಾಗಿರೋದು ನಿಮ್ಮನ್ನು ಕಾಲೋನಿಯ ಜನರನ್ನು ಕಷ್ಟಪಟ್ಟು ಅಲ್ಲಿಂದ ಮನೆಗಳನ್ನೆಲ್ಲನೂ ಕಿತ್ಕೊಂಡಿದ್ದೀರಲ್ಲ, ಸೊ ನಿಮ್ಮನ್ನು ಅರೆಸ್ಟ್ ಮಾಡೋದು ಅಂದಾಗ ನಮ್ಮ ಹತ್ರ ಏನು ಸಾಕ್ಷಿ ಇದೆ ಅರೆಸ್ಟ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಸಾಕ್ಷಿ ಮತ್ತು ರಾಣಾ ಇಬ್ಬರು ಕೂಡ ಕೇಳ್ತಾ ಇರ್ತಾರೆ. ಸಾಕ್ಷಿ, ಇದೇ ನೀನು ರೌಡಿಗಳಿಗೆ ಮಾಡಿರೋ ಫೋನ್ ಕಾಲ್ ಅವ್ರದ್ದು ರೆಕಾರ್ಡ್ ಆಗಿದೆ ಎಲ್ಲ ನನ್ನ ಹತ್ರ ಇದೆ ಅಂದಾಗ, ಹೌದಾ ಎಲ್ಲಿ ತೋರಿಸಿ ಅಂದಾಗ ರಿಪೀಟ್ ಹಾಕಿದರೆ ಅಂದಾಗ ಒಂದು ರೆಕಾರ್ಡ್ ಏನಿದೆ ಅದು ಆಗಿಬಿಟ್ಟಿದೆ, ಡಿಲೀಟ್ ಆಗಿಬಿಟ್ಟಿದೆ, ಅದನ್ನು ನಾನೀಗ ಅದು ನನ್ನ ಹತ್ರ ಇದೆ, ನಿನಗೆ ಅದನ್ನು ತೋರಿಸ್ತೀನಿ, ಸುಮ್ಮನೆ ಆಗಿಬಿಟ್ರೆ ಸರ್ ಯಾರು ಅದನ್ನು ಮಾಡಿದ್ದು ಒಂದಷ್ಟು ಒಂದೆರಡು ಸಲ ನೀವು ಮಾಡಿಬಿಟ್ಟಿದ್ದಾರೆ. ಅವರು ಹೇಳ್ತಾರೆ, ಏನ್ರಿ ಸದಾನಂದ್ ಈ ಥರ ಹೇಳ್ತಿದ್ದೀರಾ ಈಗ ನೀವು ಅಂತ ಹೇಳಿಬಿಟ್ಟು, ಗೊತ್ತಿಲ್ಲ ಅದು ಯಾರು ಮಾಡಿದ್ರು ಅಂತ ಅಂತ ಹೇಳಿಬಿಟ್ಟು ಸದಾನಂದ್ ಹೇಳ್ತಾ ಇರ್ತಾರೆ. ಅದೇನೋ ಸಾಕ್ಷಿ ಇದೆ ಅಂತ ಹೇಳಿದ್ರಲ್ಲ ಅಜಿತ್ ಅವರೇ, ಹೇಳಿ, ನಾನೇ ಕಾಲ್ ರೆಕಾರ್ಡ್ ಇದೆ, ಕಾಲ್ ರೆಕಾರ್ಡ್ ಮಾಡಿಕೊಂಡು ನೀವು ತಾನೇ ಹೇಳಿ ಫೋನ್ ಮಾಡಿದ್ದೀನಿ ಅಂತ. ನೀವು ಈ ಥರ ಎಲ್ಲ ನಾಟಕ ಮಾಡ್ತಿದ್ದೀರಾ? ಆಡೋಕ್ಕೆ ಬಂದರೆ ನನಗೂ ಕೂಡ ನಾಟಕ ಆಡೋಕ್ಕೆ ಬರುತ್ತೆ. ಎಲ್ಲ ಸೀನ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ ನೀವು ಬೇಕು ಅಂತಲೇ. ನಮ್ಮ ಕಡೆ ರೌಡಿಗಳಿದ್ದಾರೆ, ಅವರನ್ನು ಬಾಯಿ ಬಿಡಿಸ್ಬೇಕಾ? ಸುಮ್ಮನೆ ಸುಳ್ಳು ಹೇಳಬೇಡ್ರಿ ಅಂತ ಹೇಳಿಬಿಟ್ಟು ಸಾಕ್ಷಿ ಬೈತಾ ಇರ್ತಾಳೆ. ಈ ಕಡೆ ಸಾಕ್ಷಿನೂ ಕೂಡ ತುಂಬ ಕೋಪ ಮಾಡಿಕೊಂಡು ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಅವಳನ್ನೇ ನೋಡ್ತಾ ಇರ್ತಾರೆ. ಹಾಗೆ ನೋಡ್ತಾ ಇರಬೇಕಾದ್ರೆ ಈ ಕಡೆ ಸಾಕ್ಷಿನೂ ಹೋಗ್ಬಿಟ್ಟಿರ್ತಾಳೆ. ಅಜಿತ್ ಕೂಡ ಗೊತ್ತಾಗುತ್ತೆ ಇದ್ದಿದ್ದು ಒಂದೇ ಸಾಕ್ಷಿ ಅಂತ ಹೇಳಿಬಿಟ್ಟು ಇವರಿಬ್ಬರನ್ನ ಅರೆಸ್ಟ್ ಮಾಡೋಕ್ಕೆ ಇರೋದು ಒಂದೇ ಸಾಕ್ಷಿ, ಅದು ಹೋಗ್ಬಿಟ್ಟಿದೆ ಅಂತ ಹೇಳಿಬಿಟ್ಟು ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾನೆ. ಆಗ ಅರೆಸ್ಟ್ ಮಾಡೋಕ್ಕಾಗಲ್ಲ ಅಂದರೆ ಏನು ಮಾಡೋದು ಅಂತ ಹೇಳಿ ಅರೆಸ್ಟ್ ಮಾಡಿಕೊಂಡು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಭೂಮಿ ನಡಿ ಸ್ಟೇಷನ್ ಹತ್ರಕ್ಕೆ ಅಂದಾಗ ನಾನು ಯಾಕೆ ಬರಬೇಕು ಸಾಹೇಬ್ರೆ, ಅರೆಸ್ಟ್ ಮಾಡ್ತೀರಾ ನೀವು ಅಂತ ಹೇಳಿಬಿಟ್ಟು ಭೂಮಿ ಕೇಳ್ತಾ ಇರ್ತಾಳೆ. ಇನ್ನೇನು ಮಾಡೋಕ್ಕಾಗತ್ತೆ, ಬರೋದಕ್ಕಿಂತ ಮುಂಚೆ ನನಗೆ ಒಂದು ಮಾತು ಹೇಳಬೇಕು ತಾನೆ ಅಂತ ಗೊತ್ತಾಗ್ಲಿಲ್ವ ನಿನಗೆ ಅಂತ ಹೇಳಿಬಿಟ್ಟು ಅಂತ ಅಂದಾಗ, ಅಯ್ಯೋ ಪಾಪ ಗಂಡ ತಾಳಿ ಕಟ್ಟಿರೋ ಗಂಡನೇ ಇವತ್ತು ಕೈ ಹಿಡ್ಕೊಂಡು ಪಾಪ ಜೈಲಿಗೆ ಕರ್ಕೊಂಡು ಹೋಗೋ ರೀತಿ ಆಗ್ಬಿಟ್ಟಿದೆ, ನೋಡಿದ್ರೆ ಅಯ್ಯೋ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ ಇವಳಿಗೆ. ನಾನು ಅವತ್ತೇ ಅಂದ್ಕೊಂಡೆ ಈ ಅಜಿತ್ ಇಂಥ ಸ್ಮಾರ್ಟ್ ಬಾಯ್ ಈ ಸ್ಲಮ್ಗೆ ಗಂಡ ಆಗಿದ್ದಾನೆ ಅಂದರೆ ಅಯ್ಯೋ ಒಂಥರ ಜಲಸ್ ಆಗಿತ್ತು. ಆದರೆ ಇವತ್ತು ಅನ್ನಿಸ್ತಿದೆ, ಪಾಪ ಅನ್ನಿಸ್ತಿದೆ ಅಜಿತ್. ಯಾಕಂದರೆ ಇಂಥ ಸ್ಲಮ್ನ ಮದುವೆ ಆಗಿ ಇಷ್ಟೊಂದೆಲ್ಲ ಕಷ್ಟಪಡ್ತಿದ್ದಾನಲ್ಲ, ಅದಕ್ಕೆ ಆ್ಯಕ್ಚುಲಿ ಇವನು ಮದುವೆ ಆಗ್ತಿರೋದು ಅನ್ನೋದು ಡೌಟ್ ಇತ್ತು ಮನಸ್ಸಲ್ಲಿ. ಇರೋದೇ ಸಾಹಿತ್ಯ, ಅದನ್ನು ಬಿಟ್ಟು ಮದುವೆ ಆಗಿದ್ದಾನೆ ಅಂದರೆ ಇದನ್ನು ನಂಬಕ್ಕೆ ಆಗ್ತಿಲ್ಲ, ಗೊತ್ತಾಗ್ತಿಲ್ಲ. ಅಯ್ಯೋ ಪಾಪ ಅಂದ್ಬಿಟ್ಟು ಹೊಟ್ಟೆ ಉರಿಸ್ಕೊತಾ ಇರ್ತಾಳೆ, ಹೊಟ್ಟೆ ಉರ್ಸೋ ಥರ ಮಾತಾಡ್ತಿರ್ತಾಳೆ. ನನ್ನ ಗಂಡ ನನ್ನನ್ನು ಅರೆಸ್ಟ್ ಮಾಡ್ತಾನೆ, ಏನಾದರೂ ಮಾಡಲಿ, ಅದನ್ನೆಲ್ಲ ಕೇಳೋಕ್ಕೆ ನೀನು ಯಾವ ಒಳ್ಳೆ ನಿನ್ನಂಥ ಚೀಪೆಸ್ಟ್ ಲೇಡಿ ಈ ಥರ ಮಾತಾಡಿಬಿಟ್ರೆ ನಾನೇನು ಹೆದ್ರುಕೊಳ್ಳಲ್ಲ, ನನ್ನ ಗಂಡನಿಂದ ಏನು ದೂರ ಆಗಲ್ಲ. ನನಗೆ ಸಾಕ್ಷಿ ಯಾರು, ಸಾಹಿತ್ಯ ಯಾರು ಎಷ್ಟು ಅಂತ ಗೊತ್ತು, ನನ್ನ ಸಾಹೇಬರು ಹೇಗೆ ಪ್ರೀತಿ ಮಾಡಿದ್ರು ಅಂತಲೂ ಗೊತ್ತು, ಆದರೆ ಈಗ ಸಾಹಿತ್ಯ ಇಲ್ಲ ಅಂತಲೂ ಗೊತ್ತು, ಅವ್ರ ಪ್ರೀತಿನೇ ನನಗೆ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಅವರು ಹೇಳ್ತಾ ಇರ್ತಾರೆ. ಆಗ ಅಜಿತ್ ಭೂಮಿ, ಅಜಿತ್ ನಾರಾಯಣ್, ನಾನು ಇವಾಗ ಅವರು ಹೇಳ್ತೀನಿ ಅಂತ ಹೇಳಿದಾರಲ್ಲ, ಅದನ್ನೆಲ್ಲ ಈ ಥರ ಆಗಿಬಿಟ್ಟಿದೆ ಅಂತ ಹೇಳಿ ಸತ್ಯಣ್ಣ ಹತ್ರ ಬೇಲ್ ತಗೊಂಡು ಬನ್ನಿ ಬೇಗ ಅಂತ ಹೇಳಿ ಭೂಮಿ ಅಲ್ಲಿಂದ ಹೊರಟೋಗ್ತಾಳೆ. ಇದ್ದವಳು ಸತ್ಯನಿಗೆ ಫೋನ್ ಮಾಡಿಬಿಟ್ಟು ಒಂದು ಎಲ್ಲ ಒಂದು ಇದನ್ನು ಬೇಗ ಒಂದು ಬೇಲ್ ತಗೊಂಡು ಬನ್ನಿ ಆಯಿತಾ ಅಂತ ಹೇಳಿಬಿಟ್ಟು ಸತ್ಯಣ್ಣನಿಗೆ ಒಪ್ಕೋತಾರೆ. ಇನ್ನು ಮನೆ ಹತ್ರ ಸಂಗೀತ ಗಾಬರಿಯಾಗಿ ಎಲ್ಲ ಊರಿಂದನೇ ಹೊರಟೋದ್ರ, ಎಲ್ಲೋದ್ರು ಏನಾದರೂ ಅಂತಲೇ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳಿ ಟೆನ್ಷನ್ ಮಾಡಿಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೇನು ಹೋಗಿರ್ತಾಳೆ, ಅಲ್ಲಿ ಎಲ್ಲೋ ಹೋಗಿರ್ತಾಳೆ ಬಿಡು, ನಾನು ರಾಣಾಗೆ ಫೋನ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ರಮಣವ್ರು ಹೇಳ್ತಾ ಇರ್ತಾರೆ. ಈ ಹಾಳಾದವಳಿಂದ ಇನ್ನೂ ಏನೇನು ಆಗಬೇಕು ಅನುಭವಿಸ್ಬೇಕು, ಈಗೇನಾದರೂ ಅಜಿತ್ ಬಂದರೆ ಭೂಮಿಯಲ್ಲಿ ಅಂತ ಕೇಳಿದ್ರೆ ನಾವೇನು ಉತ್ತರ ಕೊಡಬೇಕು ಹೇಳೋಣ, ನೀವು ಯಾಕೆ ಈ ರೀತಿ ಕಾಲೋನಿ ಜನ ಇಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ ಅಂತ ಹೇಳಿಬಿಟ್ಟು ಸಂಗೀತ, ನಿನ್ಗೇನಾದ್ರು ತಲೆ ಕೆಟ್ಟಿದ್ಯಾ, ಇಷ್ಟು ದಿನ ಅವ್ರಿಗೆ ಊಟ ಹಾಕಿದ್ದೆ ಸಾಕು, ಅವ್ರು ಅದರಲ್ಲೇ ಋಣ ಇದ್ದಾರೆ, ತಿರ್ಗಾ ನಾವು ಊಟ ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹೌದು ಸಂಗೀತ, ಅಳಿಯಂದರು ಹೇಳ್ತಾ ಇರೋದು ಸರಿಯಾಗೇ ಇದೆ, ಅದನ್ನೆಲ್ಲ ಅವ್ರನ್ನೆಲ್ಲ ಸಾಕೋಕ್ಕಾಗಲ್ಲ ನಮ್ಮ ಕೈಯಲ್ಲಿ, ನಾವು ಸಾಕಿದ್ದಾಗಿದೆ ಅಂತ ಹೇಳಿ ಬಂದು ಅಜಿತ್ ಅವರನ್ನು ಎಲ್ಲಿ ನಾವು ಏನು ಅಂತ ಹೇಳಿ ಉತ್ತರ ಕೊಡೋಕ್ಕೂ ಆಗಲ್ಲ, ಭೂಮಿಯಲ್ಲಿ ಅಂತ ಉತ್ತರ ಕೊಡೋಕ್ಕೂ ಆಗಲ್ಲ, ಹುಡ್ಕೋದಕ್ಕೂ ಆಗಲ್ಲ, ಎಲ್ಲಿ ಹೋಗಿದ್ದಾಳಪ್ಪ ಈ ಹುಡುಗಿ ಅಂತ ಹೇಳ್ಬಿಟ್ಟು ಶ್ರವಣ್ ಯೋಚನೆ ಮಾಡ್ತಿರ್ತಾನೆ. ಆಗ ರಾಣ ಮನೆ ಹತ್ರ ಏನಾದರೂ ಹೋಗಿದ್ದಾಳೇನೋ ಅಂತ ಹೇಳ್ಬಿಟ್ಟು ಶ್ರವಣ್ ಅವರು ಯೋಚನೆ ಮಾಡ್ತಿರ್ತಾರೆ. ಏನು ಮಾಡೋದು, ಟ್ರೈ ಮಾಡ್ತೀನಿ, ಎಲ್ಲಿ ಹೊರಡೋದು ಅಂದಾಗ ಅಷ್ಟರಲ್ಲಿ ಸತ್ಯ ಬಂದು ನೀವೇನು ಗಾಬರಿ ಆಗಬೇಡಿ, ಭೂಮಿ ಅಜಿತ್ ಜೊತೆನೇ ಇದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಅಜಿತ್ ಜೊತೆನೇ ಇದ್ದಾಳಾ ಭೂಮಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಅಂತ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ, ಒಂದು ಬ್ಯಾಡ್ ನ್ಯೂಸ್ ಇದೆ, ಹಾಗೆ ಒಂದು ಗುಡ್ ನ್ಯೂಸ್ ಇದೆ. ಏನು ಅಂದಾಗ, ಹೌದು ಈಗ ಕಾಲೋನಿ ಜನರನ್ನ ಕರ್ಕೊಂಡು ಭೂಮಿ ರಾಣ ಮನೆ ಹತ್ರ ಹೋಗಿದ್ದಾಳೆ, ಅಲ್ಲಿಗೆ ಬಂದು ಕರ್ಕೊಂಡು ಹೋಗಿದ್ದಾಳೆ. ಗುಡ್ ನ್ಯೂಸ್ ಬ್ಯಾಡ್ ನ್ಯೂಸ್ ಏನಪ್ಪ ಅಂದರೆ ಅಜಿತ್, ಗುಡ್ ನ್ಯೂಸ್ ಏನಪ್ಪ ಅಂದರೆ ಅಜಿತ್ನ ಟ್ರಾನ್ಸ್ಫರ್ನ 2 ದಿನ ಹೋಲ್ಡಲ್ಲಿಟ್ಟಿದ್ದಾರೆ, ಹಾಗೆ ಅವರೇ ಹೋಲ್ಡ್ ಮಾಡಿದ್ದಾರೆ. ಆದರೆ ರಾಣ ಎಲ್ಲಿ ಹೋಲ್ಡ್ ಮಾಡಿರ್ತಾನೋ ಅಂತ ಹೇಳ್ಬಿಟ್ಟು ಈ ಕಡೆ ರಮಣ್ಣವ್ರು ಯೋಚನೆ ಮಾಡ್ತಾಯಿರ್ತಾರೆ. ಸತ್ಯ ಅಂದ್ಬಿಟ್ಟು ಸಂಗೀತ ಅವ್ರಿಗೆ ಕೇಳ್ತಾ ಇರ್ತಾರೆ, ಹೌದು ಭೂಮಿನೂ ಅಜಿತ್ ಅರೆಸ್ಟ್ ಮಾಡಿದ್ದಾನೆ ಅಂದಾಗ ಏನು ಹೇಳ್ತಿದ್ಯಾ, ಗಾಬರಿ ಆಗುತ್ತೆ. ಆಗ ಹೋಗ್ತಾರೆ ನಮ್ಮ ಶ್ರವಣ್ ಮೊದಲು ಗಾಬರಿ ಆಗ್ತಾರೆ, ಭೂಮಿನ ಯಾಕೆ ಅರೆಸ್ಟ್ ಮಾಡಿದ್ದಾನೆ, ಭೂಮಿ ಏನು ತಪ್ಪು ಮಾಡಿದ್ದಾಳೆ ಅಂತ ಹೇಳ್ಬಿಟ್ಟು ಅರೆಸ್ಟ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಏನು ಇನ್ನು ಮುಂದೆ ಏನೇನು.